ಪ್ರವಚನದಲ್ಲಿ ಬಸವಣ್ಣವ್ರ ತತ್ವದಿಂದ ಅದು ಅಳವಡಿಸ್ಕೊಲಿಕ್ಕೆ ಸಾಧ್ಯ ಅದ. ಎಷ್ಟು ಒಂದು ಸುಂದರ ಮನೆ, ಆ ಮನೆಯಲ್ಲಿ ತುಂಬಿದ ಮನೆ, ಇಡೀ ಪರಿವಾರ, ಒಳ್ಳೆ ಸಂಸ್ಕಾರ, ಪ್ರೇಮ, ಪ್ರೀತಿ ತುಂಬಿರ್ತಕ್ಕಂಥ ಮನೆ. ಮಧ್ಯರಾತ್ರಿ ಭಾಗ್ಯದೇ ಭಾಗ್ಯದೇವತೆ ಬರ್ತಾಳೆ. ಏ ಯಜಮಾನ, ಬಾಗಿಲು ತೆಗಿ ಅಂತಾಳೆ. ಒಂದು ಸಾರಿ, ಎರಡು ಸಾರಿ, ಮೂರು ಸಾರಿ. ಅವಾಗ ಯಜಮಾನ ಎಚ್ಚರ ಆಗಿದ ಮೇಲೆ ಬಾಗಿಲು ತೆಗಿತಾನೆ. ಅವಾಗ ಬಾಗಿಲು ತೆಗೆದ ತಕ್ಷಣ ಸರ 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 ಒಳಗೆ ಬಂದ್ಬಿಡ್ತಾಳೆ. ಏ ಯಜಮಾನ, ಇಂದು ರಾತ್ರಿ ನಿನ್ನ ಮನೇಲಿ ಮಲಗ್ತೀನಿ, ಮತ್ತೆ ಮರುದಿನ ಇದೇ ರಾತ್ರಿ ನಾನು ಹೋಗ್ಬೇಕು. ಆದ್ರೆ ಒಂದು ಕರಾರ್, ಒಂದು ಕಂಡೀಷನ್. ಏನು ತಾಯಿ? ಅವ ಸಾಷ್ಟಾಂಗ ಹಾಕ್ತಾನೆ, ಹೇಳೋದೇ ಇಲ್ಲ. ಮತ್ತ ಕಣ್ಣು ಇಲ್ದವನಿಗೆ ಕಣ್ಣು ಬಂದ್ರೆ ಹೆಂಗ ಆಗ್ತಿರ್ಬೇಕು, ಕಾಲ್ ಇಲ್ಲದವನಿಗೆ ಕಾಲ್ ಬಂದ್ರೆ ಹೆಂಗ ಆಗ್ತಿರ್ಬೇಕು. ಆ ಭಾಗ್ಯದೇವತೆ ಮನ್ಯಾಗ ಬಂದ್ಮ್ಯಾಗ ಅವನ್ ಅವನಿಗೆ ಏನ್ ಅಂಬದು ಅವನಿಗೆ ಅಷ್ಟ ಆನಂದ ಖುಷಿ. ಸಾಷ್ಟಾಂಗ ಹಾಕ್ಯಾನ, ಹೇಳು ತಾಯಿ ಹೇಳು, ನೀ ಏನ್ ಕೇಳ್ತಿ ಅದು ಎಲ್ಲ ವರ ಕೊಟ್ಟು ನಾನು ಹೊರಡ್ತೀನಿ, ಅದ್ರ ಸಲುವಾಗಿ ಆಲೋಚನೆ ಮಾಡಂತ ಹೇಳಿದಳು. ಸರ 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 ಹೋಗಿ ಮನ್ಯಾಗ ಮಲ್ಕೊಂಡ್ಬಿಟ್ರು. ಆಗ ಹಂಗಂದ ತಕ್ಷಣ ಸುಮ್ ಯಾರೋ ಜನಪ್ರತಿನಿಧಿ ಏನೋ ಹೇಳಿದ್ರೆ ನಮ್ಗೆ ಏನೇನೋ ಆಯ್ತದ, ಮತ್ತೆ ಭಾಗ್ಯದೇವತೆನೇ ಬಂದು ಅಷ್ಟು ಹೇಳ್ಯಾಳ ಅಂದ್ಮ್ಯಾಗ ಮತ್ತೆ ಹೆಂಗ ಆಗ್ತಿರ್ಬೇಕು. ಆಗ ಅವನಿಗೆ ನಿದ್ರೆನೇ ಬರ್ಲಿಲ್ಲ ಯಜಮಾನನ್, ಮನೆ ತುಂಬಾ ಒಡ್ಡಾಡ್ಲತ್ತ. ರಾತ್ರಿ ಬೆಳತನ ಏನೇನ್ ಕೇಳಿ, ಏನೇನ್ ತಕೊಲಿ, ಏನ್ ಆ ವರ ಕೇಳಿ, ಹಣ, ಸಂಪತ್, ಐಶ್ವರ್ಯ, ಅಧಿಕಾರ, ಭೌತಿಕ ಶ್ರೀಮಂತಿಕೆ ಇನ್ನ ಹೆಚ್ಚು ಹೆಚ್ಚು ಮಾಡ್ಕೋಬೇಕು ಅಂತಕ್ಕಂಥ ಆಲೋಚನೆಗಳೆಲ್ಲ ಮೈ ತುಂಬ, ಆ ವಿಚಾರಗಳೆಲ್ಲ ಬರ್ಲತ್ತು. ಬೆಳಗಾಯ್ತು, ಕಣ್ಣು ಒಂದ್ ಸ್ವಲ್ಪ ರೆಪ್ಪೆ ಸುದಕ್ಕೆ ಬಿಡ್ಲಿಲ್ಲ, ಅಡ್ಯಾಡ್ಲತ್ತ ಮನೆ ತುಂಬ. ಬೆಳಗಾದ ತಕ್ಷಣ ಮಕ್ಕಳು ಮೊಮ್ಮಕ್ಕಳು ಇಡೀ ತುಂಬಿದ ಮನೆ ಎಲ್ಲರೂ ಬಂದ್ರು. ಎಲ್ಲರಿಗಂದ ನಿಶಬ್ದ ಅಂತಂದ. ಪುಟಾಣಿ ಮಕ್ಕಳು, ಮಗ, ಸೊಸಿ ಎಲ್ಲರೂ ಇದ್ರು. ಇಲ್ಲ, ಇವತ್ತು ರಾತ್ರಿ ಭಾಗ್ಯದೇವತೆ ಬಂದಾಳ, ಮತ್ ಮರುದಿನ ಮತ್ ರಾತ್ರಿ ಹೊರಡೋಳು, ಅದ್ರ ಸಲುವಾಗಿ ಏನ್ ಕೇಳ್ತೀರ ಅದೆಲ್ಲ ಹೊರ ಕೊಟ್ಟು ಹೋಗ್ತೀನಿ ಅಂತಿ ಹೇಳ್ಯಾಳ. ಅದ್ರ ಸಲುವಾಗಿ ಯಾರು ಏನ್ ಕೇಳ್ತೀರಿ ಕೇಳಿ. ಆ ಪುಟಾಣಿ ಮಕ್ಕಳು ಗಲಾಟೆ ಮಾಡ್ಲತ್ತು. ಅವ್ರಿಗಂದ, ಮೊಮ್ಮಕ್ಕಳೇ ನೀವು ಶಾಂತಿರಿ, ಮತ್ ಇಲ್ಲಿ ಗಲಾಟೆ ಆಯ್ತಂದ್ರ ಭಾಗ್ಯದೇವತೆಗೆ ಎಚ್ಚರ ಆಗ್ತದ. ಪಕ್ಕದ ಮನೆಗೆ ಹೋಗ್ಬಿಟ್ಟು ಅವೆಲ್ಲ ಮಕ್ಕಳು ಸೊಸೆಯರು ಕುಂತ್ರು. ಆಗ ಮಗನಿಗೆ ಕೇಳ್ದ, ಮತ್ ಏನ್ ಕೇಳ್ತಿ ಕೇಳು, ನನಗಂತೂ ಬೆಳತನ ವಿಚಾರ ಮಾಡಿದ ಏನೂ ನನಗ್ ತಲೆ ಹೊಳಿತಾ ಇಲ್ಲ, ಮತ್ ನಿಂದ ಏನದ ಹೇಳು, ಯಾಕ ಮುಂದೆಲ್ಲ ಇದು ತಗೊಂಡು ಹೋಗೋ ನೀನು, ಈ ಮನಿ ವಾರಸ್ದಾರ ನೀನು, ನೀ ಏನ್ ಕೇಳ್ತಿ ಕೇಳು. ಹಾಗಂದ, ನಂದು ತಲೆ ನಡೀತಾ ಇಲ್ಲ, ಸೊಸಿ ಭಾಳ ಶಾಣ್ಯಾಳ ಅವಳು ಕೇಳು ಅಂತಂದ. ಆ ಸೊಸಿ ಎದ್ದು ನಿಂತಳು, ಮಾವ ನಮ್ಮಷ್ಟು ಶ್ರೀಮಂತ ಯಾರೂ ಇರಬಾರ್ದು ಅಂತಂದ್ರು. ಶ್ರೀಮಂತ ಆಗ್ಬೇಕಾದ್ರೆ ಮ ಏನ್ ಬೇಕು ಅದು ಹೇಳು. ಇಲ್ಲ, ನಾನು ಒಂದು ಕಡೆ, ನನ್ನ ಯಜಮಾನ್ ಒಂದು ಕಡೆ, ಇಬ್ಬರು ನಾವು ನಿಲ್ತೀವಿ. ನಮ್ ದೃಷ್ಟಿ ನಮ್ ಕಣ್ಣು ಎಲ್ಲಿ ತನ ಹೋಗ್ತದ ಆ ಭೂಮಿ ಅದೆಲ್ಲ ನಂದಾಗ್ಬೇಕು. ಒಂದು ಕಡೆ ಯಜಮಾನ, ಒಂದು ಕಡೆ ಯಜಮಾಂತಿ, ಇಬ್ರು ಎಲ್ಲಿ ತನ ಕಣ್ಣು ಹೋಗ್ತದ ಅದೆಲ್ಲ ನಮ್ದಾಗ್ಬೇಕು. ಮತ್ತೆರಡನೇ ಮಗನಿಗೆ ಎದ್ದು ನಿಂದ್ರದ, ಮತ್ತೆ ನಿಂದ ಏನದ ನಿಂದು? ಅವ ಅಂದ, ಇಲ್ಲ ನನಗೂ ಕೇಳಿ ಕೇಳಿ ನನಗೆ ವಿಚಾರ ಏನ್ ತಗೋಬೇಕಂಬುದು ಗೊತ್ತಾಗ್ತಾ ಇಲ್ಲ, ಒಂದೆರಡು ಏನಾದ್ರೂ ಇದ್ರು ತಗೋಬೋದು. ಭಾಳ ಪದಾರ್ಥ ಇತ್ತು, ಭಾಳ ಶ್ರೀಮಂತರ ಕಾರ್ಯಕ್ರಮಕ್ಕೆ ಹೋಗಿ ನೋಡ್ರಿ, ಬಡವ್ರ ಕಾರ್ಯಕ್ರಮದಾಗ ಮಸ್ತ್ ಉಂತೇವ್, ಆದ್ರೆ ಶ್ರೀಮಂತರದು ನೋಡ್ ಖುಷಿ ಪಟ್ಟು ಬಿಡ್ತೇವೆ. ಹಂಗ ಅವ ಏನ್ ಕೇಳ್ಬೇಕಂಬುದು ಅವನಿಗೂ ವಿಚಾರ ಹೊಳ್ಳಿಲ್ಲ. ಅವ ಅಂದ, ಭಾಳ ಸಣ್ಣ ಸೊಸಿ ಭಾಳ ಶಾಣೆ ಹಾಳ, ಅಕ್ಕಿ ಎದ್ ನಿಂತಳು, ಈ ಭೂಮಿ ತಕೊಂಡು ಏನ್ ಮಾಡೋದು, ಈ ಸಂಪತ್ ತಕೊಂಡು ಏನ್ ಮಾಡೋದ್ರಿ, ಮತ್ ಏನ್ ಬೇಕು? ಇಲ್ಲ, ಎಲ್ಲರೂ ನನ್ನ ಮನೆಗೆ ಬರ್ಬೇಕು, ಎಲ್ಲರೂ ನನ್ನ ಆದೇಶ ತಕ್ಕಂತೆ ನಡಿಬೇಕು, ನಾನ್ ನಡೆದಿದ್ದೇ ದಾರಿ, ನುಡಿದಿದ್ದೇ ವ್ಯಾಖ್ಯ, ಮತ್ ಏನ್ ಏನು ವರ ಕೇಳು, ಈ ರಾಜ್ಯದ ಮುಖ್ಯಮಂತ್ರಿ ನಾನೇ ಆಗ್ಬೇಕು, ನಾನೇ ಆಗ್ಬೇಕು ಅಂತಂದ್ರು ಎರಡನೇ ಸೊಸಿ. ಆ ಮಾತ್ ಕೇಳಿರ್ತಕ್ಕಂಥ ಮಾವ ಕೊನೆಗೆ ಸಣ್ಣ ಸೊಸಿ ಇದ್ದಳು, ಆಕೆ ಅಂದಳು, ಮಾವ ನಂದೊಂದು ನಂದೊಂದು ಅನಿಸಿಕೆ ಅದ, ನಾನು ಹೇಳ್ತೀನಿ, ಓ ಮಗಳೇ ನೀನು ಹೇಳು ಅಂತಂದ. ಇಲ್ಲ, ಈ ಹಣ ಸಂಪತ್ತು ಅಧಿಕಾರ ಇದೆಲ್ಲ ಕ್ಷಣಿಕದ, ನಾವೇನಾದ್ರೂ ಇದ್ರ ಶಾಶ್ವತ ಏನ್ ಇರ್ತದೋ ಅದು ನಾವು ತಕೊಂಡೇವಂದ್ರ ನಂಬಲ್ಲಿ ಯಾವಾಗಲೂ ಅದು ಶಾಶ್ವತದ ನಾವು ಕೇಳ್ತೀವಂದ್ರ ಅದು ನಮ್ಮ ಮನ್ಯಾಗ ಎಲ್ಲ ರೀತಿಯ ಸಮೃದ್ಧಿ ಆಗ್ತದೆ. ಮತ್ ಏನದ ಶಾಶ್ವತ ಹೇಳು ಅಂತಂದ. ಇಲ್ಲ, ಈ ಅಧಿಕಾರಿವೆಲ್ಲ ಇವತ್ತಿಲ್ಲದ, ನಾಳೆ ಮತ್ತೊಂದ್ ಮನ್ಯಾಗದ, ಮತ್ತೊಂದ್ ಮನ್ಯಾಗದ, ಹೆಂಗ ತೊಟ್ಲಾಗ ಜುಕಲಿ ಇಲ್ಲಿ ಜಾತ್ರೆದಾಗ ಬರ್ತದಲ್ಲ, ಆಗ ಬಂದಾಗ ಒಂದ್ ಬಾರ್ ಕೆಳಗ್ ಕುಂತವ್ ಮ್ಯಾಗ ಹೋಯ್ತಾನ, ಮ್ಯಾಗ ಹೋದವ್ ಕೆಳಗ್ ಬರ್ತಾನ. ಇದು ಎಲ್ಲ ಸೃಷ್ಟಿ ನಿಯಮ ಅದ, ಯಾವಾಗ ಏನಾಗ್ತದ ಗೊತ್ತಾಗಂಗಿಲ್ಲ. ಅದು ಖಾಯಂ ಇರ್ಬೇಕು ನಮ್ಮ ಮನ್ಯಾಗ. ಅದು ಯಾವ್ದದ ಹೇಳು ಮಗಳೇ ಅಂತಂದ.
ಏನಾದ್ರೂ ಖಾಯಂ ಅದ ಅಂದ್ರ ಆ ಭಾಗ್ಯದೇವತೆ ಕೊಡೋದು ವರ ಇದ್ರ ಅದು ಪ್ರೇಮ, ಪ್ರೀತಿ, ನಂಬಿಕೆ. ಆ ಒಂದು ಪ್ರೇಮದ ವರ ಕೇಳು ಮಾವ, ಪ್ರೇಮದ ವರ ಕೇಳು ಅಂತ. ಅವಾಗ ಹೌದಲ್ಲ, ಎಷ್ಟ್ ಚಲೋ ಹೇಳ್ದೆಲ್ಲ ನೀ ಅಂತಂತಂದು ಆ ಮಾತ್ ಕೇಳಿರ್ತಕ್ಕಂಥ ಮಾವ, ಈಗ ಸಮಯ ಆಗ್ಲತ್ತದ, ಮತ್ತ ಮಧ್ಯರಾತ್ರಿ ಭಾಗ್ಯದೇವತೆ ಬರ್ತಾಳ ಹೋಗ್ತಾಳ, ಈಗೆಲ್ಲ ನೀವು ಹೋಗ್ರಿ, ನಂಗೆ ಏನ್ ತಿಳಿಯಿತು ನಾ ಮಾಡ್ಕೋತೀನಿ, ನೀವು ನಡ್ರಿ ಅಂತಂದ. ಎಲ್ಲರೂ ಹೋದ್ರು. ಮಧ್ಯರಾತ್ರಿ ಸಮಯ ಆಗ್ಲತ್ತು, ಮತ್ತ ಅಡ್ಡಾಡ್ಲತ್ತ ಮನೆ ತುಂಬ. ಬಂದೇ ಬಿಟ್ಟು ಭಾಗ್ಯದೇವತೆ, ಸಮಯ ಆಯ್ತು, ಏ ಯಜಮಾನ ಬಾಗಿಲ್ ತೆಗಿ, ನಾ ಹೋಗ್ಬೇಕು ಅಂತಂದ. ಅವ ಸಾಷ್ಟಾಂಗ ಹಾಕದ, ತಾಯಿ ನೀ ಇಲ್ಲೇ ಇರ್ಬೇಕು, ಇಲ್ಲೇ ಇರ್ಬೇಕು, ನಂದು ಸಮಯ ಆಗ್ಲತ್ತದ, ನಾ ಹೋಗ್ಬೇಕು, ಬಾಗಿಲ್ ತೆಗಿ. ಇನ್ನೇನು ಬಾಗಿಲ್ ತೆಗಿಬೇಕು ಅನ್ನಷ್ಟ್ರಾಗ ಆಕೆ ಅಂದಳು, ಮತ್ತೆ ಯಜಮಾನ ನಾ ಏನೋ ವರ ಕೊಡ್ತಾ ಅಂದಿದ್ದಲ್ಲ, ಅದು ಕೇಳತ್ತಾ ಇಲ್ಲ. ಇಲ್ಲ, ನಿನ್ನ ಆಶೀರ್ವಾದ ಅಷ್ಟೇ ಸಾಕು ತಾಯಿ, ನಿನ್ನ ಆಶೀರ್ವಾದ ಸಾಕು. ಇಲ್ಲ, ಏನ್ ಕೇಳ್ತಿ ಕೇಳೋದು ಎಲ್ಲ ಕೊಟ್ಟು ಹೋಗ್ತೀನಿ, ಹಣ, ಸಂಪತ್, ಅಧಿಕಾರ, ಐಶ್ವರ್ಯ, ನೀ ಏನ್ ಕೇಳ್ತಿ ಕೇಳು. ಅವಾಗ ಭಾಗ್ಯ ದೇವತೆ ಅಷ್ಟು ಕೇಳತ್ತಾಳ ಅಂತ ತಿಳ್ಕೊಂಡು ಆಗ ಅವ ಯಜಮಾನಂದ, ತಾಯಿ ಹಣ ಬೇಡ, ಸಂಪತ್ತು ಬೇಡ, ಅಧಿಕಾರ ಬೇಡ, ಮತ್ ಏನ್ ಬೇಕು? ಎಲ್ಲರೂ ಇದು ಬೇಕಂತಾರ, ನೀ ಬ್ಯಾಡಲ್ಲತ್ತಿದ್, ಮತ್ ಏನ್ ಬೇಕು? ಇಲ್ಲ, ನಮ್ಮ ಮನ್ಯಾಗ ತುಂಬಿದ ಮನೆ ಅದ, ಪ್ರೇಮ ಪ್ರೀತಿ ನಮ್ಮ ಮನ್ಯಾಗ ತುಂಬಿದದ, ಅದು ಶಾಶ್ವತ ನಮ್ಮ ಮನ್ಯಾಗ ಇರಂಗ ಅದೇ ಪ್ರೇಮ ಪ್ರೀತಿ ವರ ಕೊಡು ತಾಯಿ. ಆಗ ಅವಾಗ ಆ ಭಾಗ್ಯ ದೇವತೆ ಆ ಮಾತು ಕೇಳಿ ಅವಳಂದಳು, ನೀ ಇಲ್ಲೇ ಮಲ್ಕೊಂಡು ನಾ ಒಳಗೆ ಮಲ್ಕೋತೀನಿ ಅಂತಂದ. ಅವ ಭಾಳ ಖುಷಿ ಪಟ್ಟ. ಬೆಳಗಾಯ್ತು. ಈ ಪುಟಾಣಿ ಮಕ್ಕಳು ಯಾರಿಗಾದ್ರೂ ಸುಳ್ಳು ಹೇಳಿದ್ರೆ ನಡೀತದ, ಈ ಮೊಮ್ಮ ಮಕ್ಕಳಿಗೆ ಸುಳ್ಳು ಹೇಳಿದ್ರೆ ನಡೆಯಲ್ಲ. ಅವ್ ಮನೆ ತುಂಬ ಮತ್ತ ಶಬ್ದ ಮಾಡ್ಲತ್ತು. ಶಾಂತಂದ, ಏ ನಮ್ಮ ಮನ್ಯಾಗ ಆಕಿ ರಾತ್ರಿ ಹೋಯ್ತಂದ, ಆಕೆ ಯಾಕೆ ಮಕ್ಕೊಂಡಾಳ, ನಾವು ಎಬ್ಬಿಸ್ತೇವೆ ಅಂತ ಒಳಗೆ ಹೋಗೇ ಬಿಟ್ಟು. ಭಾಗ್ಯ ದೇವತೆ ನೀ ರಾತ್ರಿನೇ ಹೋಗ್ತಾ ಅಂದಿ, ನಮ್ಮ ಮನ್ಯಾಗ ಯಾಕೆ ಉಳ್ದಿದೆ ಅಂತ ಪ್ರಶ್ನೆ ಕೇಳಿದ್ವು. ಆ ತಾಯಿ ಹೊರಗೆ ಬಂದಳು, ಎಲ್ಲರ ಮನೆ ತುಂಬ. ಭಾಳ ಒಳ್ಳೆ ಪ್ರಶ್ನೆ ಕೇಳಿದ ಮಕ್ಕಳೇ, ಭಾಳ ಒಳ್ಳೆ ಪ್ರಶ್ನೆ ಕೇಳಿರಿ. ನಾನು ಮಧ್ಯರಾತ್ರಿನೇ ಹೋಗ್ತಿದ್ದೆ, ಆದ್ರ ಎಲ್ಲರೂ ನನಗೆ ಹಣ ಕೇಳ್ಯಾರ, ಸಂಪತ್ ಕೇಳ್ಯಾರ, ಅಧಿಕಾರ ಕೇಳ್ಯಾರ. ಆದ್ರೆ ಈ ಮನ್ಯಾಗ ಪ್ರೇಮ ಪ್ರೀತಿ ಶಾಂತಿ ವರ ಕೇಳ್ಯಾರ. ಎಲ್ಲಿ ಪ್ರೇಮ ಪ್ರೀತಿ ಶಾಂತಿ ಇರ್ತದ ಆ ಮನ್ಯಾಗ ಖಾಯಂ ನಾನೇ ಇರ್ತೀನಿ, ನಾನೇ ಇರ್ತೀನಿ ಅಂತ ಆ ಭಾಗ್ಯದೇವತೆ ಹೇಳಿದ್ರು. ಹಂಗ ಇವತ್ತಿನ ದಿನಮಾನಗಳಲ್ಲಿ ಬೇಕಾಗಿದ್ದು ಏನಾದ್ರಿದ್ರ ಬಹುತೇಕ ಭೌತಿಕ ಶ್ರೀಮಂತಿಕೆ ದಿನಕ್ಕೆ ದಿನ ಹೆಚ್ಚು ಹೆಚ್ಚು, ಆದ್ರೆ ಅದು ಬೇಕು. ಅದ್ರ ಜೊತೆ ಯಾರ ಮನ್ಯಾಗ ಶಾಂತಿ ಅದನೋ, ಯಾರ ಮನ್ಯಾಗ ಪ್ರೇಮ ಪ್ರೀತಿ ಅದನೋ, ಆ ಮನಿ ಸಮೃದ್ಧಿ ಲಕ್ಷಣ. ಅಸಲಿಗೆ ಬಸವಣ್ಣವ್ರು ಹೇಳಿದ್ದು ಸ್ವರ್ಗ ಅಂತ ಕರೆದ್ರು. ಹಣ, ಸಂಪತ್ತು, ಐಶ್ವರ್ಯ, ಅಧಿಕಾರ ಇದ್ದವ್ರಿಗೆ ಸ್ವರ್ಗ ಅಂದಿಲ್ಲ. ಅದು ಗುಡಿಸಲದನೋ, ಅದು ಅರಮನೆ ಅದನೋ, ಯಾರ ಮನ್ಯಾಗ ಪ್ರೇಮ ಪ್ರೀತಿ ಶಾಂತಿ, ಯಾರ ಮನ್ಯಾಗ ನಡವಳಿಕೆ ಶುದ್ಧ ಶುದ್ಧ ಅದನೋ ಆ ಮನಿಗೆ ಏನಂದ್ರು? ಆಚಾರವೇ ಸ್ವರ್ಗ ಅಂತ ಕರೆದ್ರು. ಯಾರ ಮನ್ಯಾಗ ಸ್ವರ್ಗ ಹಣ ಸಂಪತ್ತಿದ್ದವ್ರಿಗೆ ಅಂದಿಲ್ಲ.